ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಿ? ಎಲ್ಲ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಎಂದಿನಂತೆ ನಿಮ್ಮ ಪ್ರೀತಿಯ ಅಶ್ವಿನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಾದರೂ ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಏನಿಲ್ಲ, ಇವತ್ತು ಸಿಂಪಲಾಗಿ ರಾಮನವಮಿ ಆದ್ದರಿಂದ ಮನೆಯೆಲ್ಲ ಕ್ಲೀನಿಂಗ್ ಮಾಡಿ ಸ್ವಲ್ಪ ದೇವರ ಹತ್ರ ಪಾನಕ ಮತ್ತು ಕೋಸಂಬರಿ ಇಟ್ಟು ಹಂಗೆ ಸಿಂಪಲಾಗಿ ಪೂಜೆ ಮುಗಿಸ್ತು. ಇನ್ನು ಅಂತೂ ಇಂತೂ ಟೈಮು ಟ್ವೆಲ್ ತರ್ಟಿ ಆಗಿತ್ತು. ಅದರಿಂದ ನಿಶ್ಚಿತನ ನೋಡ್ಕೊಂಬರಕ್ಕೆ ಹೋಗಬೇಕಿತ್ತು. ಪಾಪುವಾಗಿ ಹದಿನೈದು ದಿನ ಆಗಿತ್ತು, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗಿತ್ತು. ಅಲ್ಲೇನು ವೀಡಿಯೋ ಏನೂ ಮಾಡಲಿಲ್ಲ. ಇನ್ನು ಜ್ಯೂಸ್ ಕೊಟ್ಟರು, ಜ್ಯೂಸ್ ಎಲ್ಲ ಕುಡ್ಕೊಂಡು ರಿಟರ್ನ್ ಆದ. ಇಲ್ಲಿ ಭೂವರ್ನಾಥ ಕಲ್ಲಳ್ಳಿ ಕಡೆ ಯಾರು ಹೋಗ್ತಿದ್ರೆ ಇಲ್ಲಿ ಆರ್ಗ್ಯಾನಿಕ್ ಎಣ್ಣೆ ಮಾಡ್ತಾರೆ, ಅಂದರೆ ಹರಳೆಣ್ಣೆ ಆಗಲಿ, ಕೊಬ್ಬರಿ ಎಣ್ಣೆ ಮತ್ತು ಹಾಗೆ ದೀಪದ ಎಣ್ಣೆನೂ ಸಹ ಮಾರ್ತಾರೆ. ಯಾರಿಗೆಲ್ಲ ಬೇಕಾದರೆ ಇಲ್ಲಿ ತೊಗೊಂಡು ಹೋಗ್ಬೋದು. ಹಾಫ್ ಲೀಟರು ಹಂಡ್ರೆಡ್ ರುಪಿ. ಹಾಗೆ ಪಪ್ಪಾಯಿ ಸಹ ಮಾರ್ತಿದ್ರು, ಪಪ್ಪಾಯಿ ತೊಗೊಂಡು. ಇನ್ನು ಅಂತೂ ಇಂತೂ ನೋಡಿ ನೋಡಿದ್ದು ಆಯಿತು. ಇನ್ನು ಎಣ್ಣೆ ಮತ್ತು ಪಪ್ಪಾಯಿನೂ ತೊಗೊಂಡು ಹಾಗೆ ನಾವು ಸುಮ್ಮನಿದ್ರು ನಮ್ಮ ಹೊಟ್ಟೆ ಕೇಳಬೇಕಲ್ಲ, ಅದರಿಂದ ನಮ್ಮ ಮನೆಯವರು ಹಶ್ವಾಗ್ತಿದೆಯಲ್ಲ ಬನ್ನಿ ಹೋಟೆಲ್ಗೆ ಹೋಗಿ ಊಟ ಮಾಡ್ಕೊಂಡು ಬರೋಣ ಅಂದ್ಕೊಂಡು ಕರ್ಕೊಂಡೋದ್ರು. ನಾವೇನಲ್ಲಿ ಊಟ ಏನೂ ತೊಗೊಳ್ಳಿಲ್ಲ, ಅಂದರೆ ಒಂದೊಂದು ಮಸಾಲೆ ದೋಸೆ ತೊಗೊಂಡು ಅಮ್ಮ ತಿನ್ನಲಿಲ್ಲ, ನನ್ನ ಚಿಕ್ಕ ಮಗ ಅವ್ರು ತಿನ್ನಲಿಲ್ಲ. ಇನ್ನು ನಾನು, ನನ್ನ ದೊಡ್ಡ ಮಗ ಮತ್ತು ನನ್ನ ಹಸ್ಬೆಂಡ್ ಇಷ್ಟು ಜನ ತಿಂದು ಮಸಾಲೆ ದೋಸೆ ತೊಗೊಂಡಿದ್ದು. ಇನ್ನು ಅಮ್ಮಂಗೆ ಕಾಫಿ ಮತ್ತು ನನ್ನ ಚಿಕ್ಕ ಮಗಂಗೆ ಬಾದಾಮಿ ಹಾಲು ತೊಗೊಂಡು.
ವಾಕಿಂಗ್ ವಿಡಿಯೋ ಮಾಡ್ಬೇಕಲ್ಲಪ್ಪ ಎಲ್ಲರೂ ದೂರದಲ್ಲಿ ನಿಂತ್ಕೊಂಡು ಎಲ್ಲರೂ ಒಳ್ಳೆ ಒಳ್ಳೆ ಒಳ್ಳೆ. ಅಮ್ಮ ಹಾಯ್ ಅಂದಮ್ಮ.
ಅಂತೂ ಇಂತೂ ಊಟ ಎಲ್ಲ ಮುಗೀತು. ಇನ್ನು ನಮ್ಮಮ್ಮ ಹೊಸೊಳಲ್ಗೆ ಹೋಗ್ತೀನಿ ನಾನು ಅಂದ್ಬಿಟ್ಟು ಅಲ್ಲಿ ಹೇಳಿದರು, ಆಟೋ ಹತ್ತಕ್ಕೆ ಹೊರಟು ಹೋದರು. ಇನ್ನು ನಾವು ಅಮ್ಮನ್ನೆಲ್ಲ ಆಟೋ ಹತ್ತಿಸ್ಬಿಟ್ಟು ಇನ್ನು ರಿಟರ್ನ್ ನಮ್ಮ ಮನೆಗೆ ಹೋದೋ. ಅಂದರೆ ನಾವು ಇರೋದು ಕೆ ಆರ್ ಪೇಟೆ, ಕೆ ಆರ್ ಪೇಟೆಗೆ ಹೊರಟು. ಇನ್ನು ನೈಟು ದೇವಸ್ಥಾನಕ್ಕೆ ಹೋಗಬೇಕಿತ್ತು. ಅಂದರೆ ರಾಮನವಮಿ ಇದ್ದಿದ್ದರಿಂದ ದೇವಸ್ಥಾನದಲ್ಲಿ ಪೂಜೆ ಆಗಲಿ ಅನ್ನದಾನ ಆಗಲಿ ಎಲ್ಲ ಕೊಡ್ತಾರೆ. ಇದು ನನ್ನ ಫ್ರೆಂಡ್ ಸಿಕ್ಕಿದ್ಲು, ಆದ್ದರಿಂದ ಮಾತಾಡ್ತಾ ನಿಂತು. ಒಂದೇ ಊರು ಆದರೂ ಸಿಗೋದು ಮಾತ್ರ ಅಪರೂಪ. ವರ್ಷಕ್ಕೊಂದ್ಸತಿ ಇಲ್ಲಾಂದರೆ ಯಾವ್ದಾರ ಹಬ್ಬ ಹುಣ್ಮೇಲೆ ಮಾತ್ರ ಫ್ರೆಂಡ್ ಆಗಲಿ ಏನೇ ಆಗಲಿ ಸಿಕ್ಕಿದಾಗ ಚೆನ್ನಾಗಿ ಮಾತಾಡ್ಕೋತೀವಿ. ಇನ್ನು ಊಟದ ವಿಷಯದಲ್ಲಿ ಊಟ ಮಾತ್ರ ಚೆನ್ನಾಗಿತ್ತು. ಅನ್ನ ಸಾಂಬಾರಾಗಲಿ ಪಾಯಸ ಎಲ್ಲ ಪ್ರತಿಯೊಂದು ಮಾಡಿಸಿದ್ರು. ಒಂದೆರಡು ಥರ ಪಲ್ಯ ಹೀಗೆ ಹೀಗಿತ್ತು. ಎಲ್ಲ ಚೆನ್ನಾಗಿ ಮಾಡ್ತಾರೆ, ಪ್ರತಿ ವರ್ಷವೂ ಮಾಡ್ತಾರೆ, ಈ ವರ್ಷ ಅಂತ ಇಲ್ಲ. ಆದರೆ ಕ್ರೌಡ್ ಇಷ್ಟೇ ಇರುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೆ ಹೇಳಬೇಕಂದ್ರೆ. ಮಳೆ ಟೈಮ್ ಅಂತ ಬೇಗ ಊಟದ ವ್ಯವಸ್ಥೆ ಮಾಡಿದ್ದಾರೆ.
ನೀವೇ ನೋಡ್ಬೋದು, ನಮ್ಮ ಶ್ರೀರಾಮ ದೇವರು ಎಷ್ಟು ದೊಡ್ಡ ಬ್ಯಾನರ್ ಆಗಿ ನಿಂತಿದ್ದಾರೆ. ವರ್ಷ ಶ್ರೀರಾಮನವಮಿ ಯಾರೆಲ್ಲ ಮಾಡ್ತಿದ್ದೀರಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ಅಮ್ಮ ಇನ್ನು ರಿಟರ್ನ್ ಮನೆಗೆ ಹೋದರು, ಇನ್ನು ನಾವು ನಮ್ಮ ಕೇರ್ಪೇಟೆ ಮನೆಗೆ ಹೋಗ್ಬೇಕಲ್ಲ, ಆದ್ದರಿಂದ ಇದಾಗಿತ್ತು ಇವತ್ತಿನ ವ್ಲಾಗ್. ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಪ್ಲೀಸ್.